ಶಿವರಾಜ್ ಕುಮಾರ್ ಅವರಿಗೆ ಏನಾಯಿತು? ಇಡೀ ಚಿತ್ರರಂಗವೇ ಇಂದು ಓಡ್ ಬಂದಿದೆ ಅಂತ ಕೂಡ ಹೇಳ್ಬೋದು. ಹೌದು, ಒಂದು ಕ್ಷಣ ಈಗ ಚಿತ್ರರಂಗ ಮಾತ್ರ ಅಲ್ಲದೆ ಅಭಿಮಾನಿಗಳು ಕೂಡ ಶಾಕ್ನಲ್ಲಿದ್ದಾರೆ. ಹೌದು, ನಿಮಗೆಲ್ಲ ಗೊತ್ತಿರ್ಬೋದು, ನಟ ಶಿವರಾಜ್ ಕುಮಾರ್ ಅವರಿಗೆ ಅಂತಿಮ ಚ ಚಿತ್ರೀಕರಣ ಘಟಕ ನಡೀತಾ ಇರುತ್ತೆ. ಇದು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಒಂದು ಫ್ಯಾಕ್ಟ್ರಿಯಲ್ಲಿ ಮಾಡ್ತಿರ್ತಾರೆ. ಅಲ್ಲಿ ಸಡನ್ನಾಗಿ ತೀವ್ರವಾದ ಧೂಳು ಆಗುತ್ತೆ. ನಿಮಗೆ ಗೊತ್ತಿರ್ಬೋದು, ಶಿವರಾಜ್ ಕುಮಾರ್ ಈಗಾಗಲೇ ಅರವತ್ತೈದು ವರ್ಷ ವಯಸ್ಸಾಗಿದೆ. ಹೌದು, ಸದ್ಯ ಮೊದಲೇ ವಯಸ್ಸಾದ ಕಾಯಿಲೆಯಿಂದ ಕೂಡ ಇರ್ತಾರೆ. ಅಷ್ಟೇ ಅಲ್ಲ, ಅವರಿಗೆ ಡಸ್ಟ್ ಅಲರ್ಜಿನೂ ಕೂಡ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಆ ಧೂಳು ಜಾಸ್ತಿ ಆಗ್ತಿದ್ದಂಗೆ ಶಿವರಾಜ್ ಕುಮಾರ್ ಅವರಿಗೆ ಸೊ ಜ್ಞಾನ ತಪ್ಪೋ ರೀತಿ ಆಗಿ ಹೋಗುತ್ತೆ. ತಕ್ಷಣ ಕೆಳಗೆ ಬೀಳ್ತಾರೆ. ಇದನ್ನು ನೋಡಿದಂತಹ ಚಿತ್ರತಂಡ ತ- ತಕ್ಷಣ ಎಚ್ಚೆತ್ಕೊಂಡು ಹತ್ತಿರದಲ್ಲಿದ್ದಂಥ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಸೇರಿಸ್ತಾರೆ. ಅನಂತರ ಕುಟುಂಬದವ್ರಿಗೂ ಕೂಡ ತಿಳಿಸ್ತಾರೆ. ಮಗಳು ತಕ್ಷಣನೇ ಓಡಿ ಬರ್ತಾರೆ ಅಂತ ಹೇಳ್ಬೋದು. ಏಕೆಂದರೆ ಪತ್ನಿ ಶಿವಮೊಗ್ಗದಲ್ಲಿ ಪ್ರಚಾರದ ನಿಮಿತ್ತವಾಗಿ ಬ್ಯುಸಿ ಇದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಕಾಂಗ್ರೆಸ್ಸಿಂದ ಟಿಕೆಟ್ ಸಿಗಿ ಗೀತಾ ಶಿವರಾಜ್ ಕುಮಾರ್ ಅವರು ಎಂ ಪಿ ಎಲೆಕ್ಷನಲ್ಲಿ ಶಿವಮೊಗ್ಗದಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಅವರಿಗೆ ಹೀಗೆ ಆಗಿದೆ. ನಂತರ ವೈದ್ಯರು ನೋಡಿದಂಥವ್ರು ತಕ್ಷಣ ಐಸಿಯುಗೆ ಶಿಫ್ಟ್ ಮಾಡಿದ್ದಾರೆ. ಐಸಿಯುನಲ್ಲಿ ಆಕ್ಸಿಜನ್ ಅನ್ನು ಹಾಕಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡ್ತಿದ್ದಾರೆ. ಇನ್ನೂ ಎರಡು ದಿನಗಳ ಕಾಲ ಐಸಿಯುನಲ್ಲಿ ಇರಬೇಕು ಅಂತ ಸಹ ವೈದ್ಯರು ಈ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಆಗ ನೀವೇನಂತೀರಾ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ? ಕಮೆಂಟ್.